ಕಾಂಗ್ರೆಸ್ನರಂತ ನುಡ್ದಂಗ ನಡೆದಿಲ್ಲ, ನಾಲ್ಕನೇ ಮಂದಿಗೆ ರೊಕ್ಕ ಮುಟ್ಟಿಲ್ಲ.
ಮೋದಿ ಆದ್ರೆ ದೇಶಕ್ಕೆ ಒಳ್ಳೇದಾಗೈತಿ.
ಕಾಂಗ್ರೆಸ್ ಬರ್ಬೋದು.
ನಾವು ಕಾಂಗ್ರೆಸ್ ನಿರ್ನಾಮ ಮಾಡ್ಬಿಡ್ತೀವಿ.
ಬಸವರಾಜ ಬೊಮ್ಮಾಯಿ ಗೆಲ್ಬೋದು.
ಕಾಂಗ್ರೆಸ್ಗಿಂತ ಬಿಜೆಪಿ ಬೆಟರ್ ಅಂತಾನೆ.
ನಮ್ಮ ಬಸವರಾಜ ಬೊಮ್ಮಾಯಿರೇ ಬರ್ತಾರೆ. ನಮ್ಮ ದೇಶ ಈಗ ಉದ್ದಗಲಕ್ಕೆ ಬೆಳತಂದ್ರ ಒಂದು 10 ವರ್ಷದಿಂದ ನರೇಂದ್ರ ಮೋದಿನ ಕಾರಣ.
ಬೊಮ್ಮಾಯಿ ಅದಾರಲ್ರಿ, ನಿಯತ್ ಮನುಷ್ಯ ಅವರು.
ನಮ್ಮ ದೇಶ ಎಷ್ಟು ಹಿಂದಿತ್ತು, ಭಾರತ್ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದ್ದಿಲ್ಲ. ಅಂಥದ್ದು ಮೂರನೇ ಸ್ಥಾನಕ್ಕೆ ತೊಗೊಂಬಂದ್ರ ಮೋದಿ ಬಂದ್ರೆ ನಾವೆಲ್ಲ ಬದುಕುದು. ಇಲ್ಲ ಕಾಂಗ್ರೆಸ್ ಬಂದ್ರೆ ಚೈನಾದವ್ರು ನಮ್ಮನ್ನ ಅಟ್ಯಾಕ್ ಮಾಡಿ ಕೊಂದು ಹೋಗಿರ್ಬೇಕು.
ಸೊ ನಿಮ್ ಪ್ರಕಾರ ಯಾರು ಗೆಲ್ಬೋದು ಈ ಸಾರಿ?
ನಮ್ಮ ಪ್ರಕಾರ ಮೋದಿ ಗೆಲ್ತಾನ್ರಿ ಈ ಸಲ.
ಏನ್ ಕಾರಣ?
ಏನು ಕಾರಣ ಅಂದ್ರೆ ನೋಡಿದ್ರೆ ಎಲ್ಲ ಜನ ನೋಡ್ತಾರೆ, ಮೋದಿ ಏನು ಕೆಲಸ ಮಾಡ್ಯಾನ ಅನ್ನೋದು ಎಲ್ಲರಿಗೂ ಗೊತ್ತು. ಕಾಂಗ್ರೆಸ್ ಏನು ಕೆಲಸ ಮಾಡ್ಯಾರ ಅನ್ನೋದು ಗೊತ್ತು. ಈಗ ಬಸ್ ಫ್ರೀ ಮಾಡ್ಯಾರ, ಉಪಯೋಗ ಇಲ್ಲ ಅದು. ಅದ ಬದ್ದಿ ಸ್ಟೂಡೆಂಟ್ಗಾರ ಏನಾರು ಕೊಟ್ಟಿದ್ರೆ ಒಂದು ಉಪಯೋಗ ಇರ್ತಿತ್ತು.
ಚೆನ್ನಾಗಿದೆ, ನಮ್ಮ ಮೋದಿ ಬರ್ಬೇಕು ಮೇಡಮ್. ದೇಶದ ಕೆಲಸ ಕಮ್ಮಿ ಆಗ್ತಾವು, ನಮ್ಮ ದೇಶ ಭಾರತ ಉಳಿತೈತಿ ಮೇಡಮ್. ಇದು ಒಂದು ಕಮ್ಯುನಿಟಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಈಗ ಸಣ್ಣ ಪುಟ್ಟ ರಾಜಕೀಯ ಪುಡಾರಿಗಳು ಅದನ್ನ ದುರುಪಯೋಗ ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಮೋದಿ ಬಂದ್ರೆ ಚಲೋ ಆಗುತ್ತೆ.
ನಿಮ್ ಪ್ರಕಾರ ಈ ಬಾರಿ ಯಾರು ಗೆಲ್ತಾರೆ ಅನ್ಸುತ್ತೆ?
ನಾವು ಕಾಂಗ್ರೆಸ್ ನಿರ್ನಾಮ ಮಾಡ್ಬಿಡ್ತೀವಿ ಮೇಡಮ್. ಮೋದಿ.
ಯಾಕೆ? ಫ್ರೀ ಕೊಡ್ತಿದಾರಲ್ಲ?
ಯಾರು ಮೇಡಮ್?
ಕಾಂಗ್ರೆಸ್
ಅವ್ರು ಫ್ರೀ ಕೊಟ್ಟಿದಾರೆ ಮೇಡಮ್. ಫ್ರೀ ಕೊಟ್ಟು ಹೆಂಗ್ ಬಾಸ್ತಿದಾರೆ ಗೊತ್ತಾ? ಈಗ ಹೋಮ್ ಟ್ಯಾಕ್ಸ್ 1:3 ಜಂಪ್ ಮಾಡಿಟ್ಟಿದ್ದಾರೆ. ಓಕೆ, ರಿಜಿಸ್ಟ್ರೇಷನ್ ಚಾರ್ಜ್ 1:3 ಮಾಡಿಟ್ಟಿದ್ದಾರೆ. ಇಲ್ಲಿ ಕೊಟ್ಟು ಅಲ್ಲಿ ಕಿತ್ಕೊಂಡು ಮತ್ತೆ ಏನು ಮಾಡ್ದಂಗೆ ಆತವ್ರು? ಉಪಯೋಗ ಇಲ್ಲ. ಕಿತ್ತು ಹೊಸಿಲೇಬೇಕಂತ ಡಿಸೈಡ್ ಮಾಡಿದೀವಿ, ಕಿತ್ತು ಹೊಸಿತೀವಿ.
ಕಾಂಗ್ರೆಸ್ನರಂತ ನುಡ್ದಂಗ ನಡೆದಿಲ್ಲ, ನಾಲ್ಕನೇ ಮಂದಿಗೆ ರೊಕ್ಕ ಮುಟ್ಟಿಲ್ಲ. ಅವ್ರು ಹೇಳಿದ ಏನು ಕೆಲಸ ಆಗಿಲ್ಲ. ಮೋದಿ ನೋಡಿದ್ರೆ ಬರಬೇಕು ಮೋದಿ.
ಏನ್ ಕಾರಣ ಬರ್ತಾರೆ ಮೋದಿ?
ಮೋದಿ ಕಾರಣ ಅಂತಂದ್ರೆ ನಮ್ಮ ಜಗತ್ತ ಉಳ್ಸಾಕತ್ಯಾರ ಅವ್ರು, ನಾಶ ಆಗಾಕತ್ತಿಲ್ಲ. ಕಾಂಗ್ರೆಸ್ನವ್ರ ಕೈ ಸಿಕ್ಕರೆ ನಾಶ ಆಗೇ ಆಕತ್ತದ, ಗ್ಯಾರಂಟಿ ಅದ. ಅದಕ್ಕೆ ಮೋದಿ ಬರೋದು ಒಳ್ಳೆಯದು.
ಇಲ್ಲಿ ಹಾವೇರಿಲಿ ಯಾರು ಬರ್ತಾರೆ?
ಹಾವೇರಿಯಲ್ಲಿ ನಮ್ಗೆ ಬೊಮ್ಮಾಯರ ಬರ್ಬೋದು ಅಂತ ಐತಿ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ, ಕೆಲಸನೂ ಒಳ್ಳೇದು ಮಾಡ್ಯಾರ. ಆದ್ರೆ ಗುಂಡಾ ಅಲ್ಲ ಮಂದಿ ಅವರು ಅಲ್ಲ, ಇವ್ರು ಮಾತ್ರ ಕಾಂಗ್ರೆಸ್ ಪಕ್ಕಾ ಗುಂಡಾಗ.
ಸೊ ನಿಮ್ ಪ್ರಕಾರ ಯಾರು ಬರ್ಬೋದು ಈ ಬಾರಿ ಹಾವೇರಿ?
ಬೊಮ್ಮಾಯಿ.
ಏನ್ ಕಾರಣ?
ಬಿಜೆಪಿ ಅವರೆಲ್ಲ ಕೆಲಸ ಮಾಡಿದಾರಲ್ಲ ಲಾಸ್ಟ್ ಟೈಮ್, ಬಿಜೆಪಿ ಗೌರ್ಮೆಂಟ್ ಬರ್ಬೇಕು.
ಪ್ರಧಾನಿ ಆಗೋದು ಮೋದಿನೇ ಆಗ್ಬೇಕ್ರಿ, ಬದ್ಲಿ ಪರ್ಸೆಂಟ್ ಮೋದಿ ಆದ್ರೆ ದೇಶಕ್ಕೆ ಒಳ್ಳೇದಾಗೈತಿ. ಅದು ಬಿಟ್ರೆ ಬೇರೆ ಏನು ವಿಚಾರ ಇಲ್ಲ.
ಹಾವೇರಿ ಜಿಲ್ಲೆಯಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ ಹಾವೇರಿ ಲೋಕಸಭೆ?
ಕಾಂಗ್ರೆಸ್ ಗೆಲ್ಬೋದು.
ಏನ್ ಕಾರಣ?
ಅವು ಅಭಿವೃದ್ಧಿ ಅದಾವಲ್ರಿ, ಇವು ಗ್ಯಾರಂಟಿ ಗಿರಂಟಿ ಕೊಟ್ರ ಅದ್ರ ಸಲುವಾಗಿ ಕಾಂಗ್ರೆಸ್ಗೆ ಹಾಕ್ಬೋದು ಜಾಸ್ತಿ.
ಕಾಂಗ್ರೆಸ್ ಬರ್ಬೋದು ರೀ.
ಕಾಂಗ್ರೆಸ್ ಬರುತ್ತೆ. ಏನ್ ಕಾರಣ?
ಏನ್ ಕಾರಣ ಅಂತಂದ್ರೆ ಇದಾರೆ ಈಗ ಹೇಳಿದ್ರಲ್ರಿ ಅವ್ರು, ಈಗ ಎಲ್ಲ ಗ್ಯಾರಂಟಿ ಕೊಟ್ರ ಜನಕ್ಕೆ ಒಂದ್ ಸ್ವಲ್ಪ ಇದಾಗೈತಿ, ಚಲೋ ಆಗೈತಿ.
ಗೆಲ್ತಾರ.
ಯಾರು ಗೆಲ್ಬೋದು ಈ ಬಾರಿ?
ಬಸವರಾಜ ಬೊಮ್ಮಾಯಿ ಗೆಲ್ಬೋದು. ಏನ್ ಗ್ಯಾರಂಟಿ ಅಂದ್ರೆ ಮೋದಿ ಸ್ವಲ್ಪ ಸತಿ ಮ್ಯಾಗ ಆಡಳಿತ ಸರಿಯಾಗೈತ್ರಿ. ನಮ್ ಜಾಗ್ರತೆಯಿಂದ ಜೀವನ ಮಾಡ್ಕೊಂಡ್ ಕಾಯ್ಕೊಂಡು ಹೋಗ್ತೇವೆ ಅಷ್ಟೇ ರೀ. ಗ್ಯಾರಂಟಿ ಮಾಡಿದ್ರಿ ಇವೇನು ಜನರಿಗೆ ಸುಖಕ್ಕೇನ್ ಇಲ್ರಿ ಇವು. ರೈತರಿಗೆ ಏನು ಅನ್ಯಾಯ ಭಾಳ ಆಗೈತ್ರಿ. 1 ರೂಪಾಯಿ ರೈತರಿಗಂತೂ ಭಾಳ ಕಷ್ಟದಾಗ ಅದ ರೀ. ಬರೀ ಹೆಣ್ಮಕ್ಳಿಗೆ ಬಸ್ ಫ್ರೀ, 2000 ರೂಪಾಯಿ ರೇಷನ್ ಬರೀ ಇವಕ್ಕ ಮಾಡ್ತಾರ ಹೊರತು ರೈತರದಂತ್ರ ಭಾಳ ಕಷ್ಟ ಬಿಡ್ತಾರ್ರಿ ಮೇಡಮರ. ಹಿಂಗಾಗಿ ಮೋದಿ ಮ್ಯಾಗಲ ಸರ್ಕಾರ ಬರ್ಬೇಕ್ರಿ.
ಅವ್ರು ಬಂದ್ರೆ ಚೆನ್ನಾಗಿ.
ಅವ್ರು ಬಂದ್ರ ಚೆನ್ನಾಗ್ಯದ್ರಿ. ಅಂದ್ರ ರೈತರು ಸುಖ ಆಗಿರ್ತಾರ್ರಿ. ಬಿಜೆಪಿ ಸರ್ಕಾರ ಇತ್ತಪ್ಪ ಅಂದ್ರ ರಾಜ್ಯ ಸರ್ಕಾರ ರೈತರಿಗೆ ಅನುದಾನ ಕೊಡುಗೆ ಚಲೋ ಕೊಡ್ತಾರ್ರಿ.
ಆ ಬಿಜೆಪಿ ಗೆಲ್ಬಹುದು ಈ ಸಲ. ಯಾಕಂದ್ರ ರೈತರಿಗೆ ಬಹಳ ಅನ್ಯಾಯ ಆಗೈತಿ ಮತ್ತು ಎಲ್ಲ ತೊಂದ್ರೆ, ಎಲ್ಲದೂ ರೇಟ್ ಜಾಸ್ತಿ, ರೈತರ ಮಾಲಿ ಕಿಮ್ಮತ್ತಿಲ್ಲ ಒಂದನೇದು. ಮತ್ತು ಆಮೇಲೆ ಮೋದಿ ಒಟ್ಟು ಬಿಗಿ ಅದ ನಾವು. ಅವ ಬಿಗಿ ಇದ್ದಕ್ಕೆ ನಮ್ಮ ದೇಶ ಉಳ್ದೈತಿ. 1,15,000 ನಮ್ಮ ತಲೆ ಮೇಲೆ ಸಾಲ ಮಾಡ್ಯಾರ ಕಾಂಗ್ರೆಸ್ನವರು. ಇನ್ನೊಂದು ನಾಲ್ಕೈದು ಇದು ತರ ಇಲ್ಲಿ 1.5 ಲಕ್ಷ ರೂಪಾಯಿ ನಮ್ಮ ತಲೆ ಮೇಲೆ ಹಾಕತಿ ಸಾಲ. ಇದು ತಪ್ಪಿದ್ದಲ್ಲ.
ಬಿಜೆಪಿ ಗೆಲ್ಲೋದು.
ಏನ್ ಕಾರಣಗಳೇನು?
ನಮ್ ಡಿಫೆನ್ಸ್ ಸ್ಟ್ರಾಂಗ್ ಆಗೈತಿ, ಫಿನಾನ್ಸಿಯಲಿ ಸ್ಟ್ರಾಂಗ್ ಆಗ್ತವೆ, ಅದಕ್ ಬೇಕು.
ಬಿಜೆಪಿ ಬರ್ಬೇಕನ್ನೋದ ಒಂದು ಉದ್ದೇಶ. ಪ್ರಧಾನಿ ನರೇಂದ್ರ ಮೋದಿನೇ ಇದಾಗ್ಬೇಕು ಅನ್ನೋದೇ ನಮ್ದು ಇದು.
ಅವರೇ ಬರ್ಬೇಕು.
ಹೌದು.
ಬಿಜೆಪಿ ಗೆಲ್ಬೇಕು.
ಏನ್ ಕಾರಣ?
ಬೊಮ್ಮಾಯಿ ಅವ್ರ ಕೆಲಸ ಚಲೋ ಮಾಡ್ತಾ ಇದಾರಲ್ಲ, ಮತ್ತಿನ್ನೇನು ಬಿಜೆಪಿ ಮೇಲೆ ಇದೇ ಐತಲ್ಲ, ಮೋದಿ ಅವ್ರು ನೋಡ್ಬೇಕಲ್ಲ.
ಸ್ಟ್ರಾಂಗ್ ಇದ್ದಾರೆ.
ಅವ್ರು ನೋಡೇ ಇದಲ್ಲ.
ಸೊ ಏನ್ ಎಕ್ಸ್ಪೆಕ್ಟೇಷನ್ ಮೋದಿ ಅವ್ರು ಬಂದ್ರೆ ದೇಶದ ನೆಕ್ಸ್ಟ್ ಎಲ್ಲಿ ಏನ್ ಎಲ್ಲಿ ಯಾವ ಲೆವೆಲ್
ಸರ್ಕಲ್ ಸ್ಟ್ರೈಕ್ ಮಾಡ್ತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ, ಅವನ್ನೆಲ್ಲ ನೋಡ್ಬೇಕಲ್ಲ, ನೋಡ್ಕೊಂಡು ಒಳ್ಳೆ ಹೀಗಾಗಿ ಮೋದಿನೇ ಬರ್ಬೇಕಂತ ಆಸೆ.
ಒಳ್ಳೆ
ಬಿಜೆಪಿ ಬರ್ಬೋದು ಈ ಬಾರಿ.
ಹೌದಾ? ಏನ್ ಕಾರಣ ಸರ್?
ಬಿಜೆಪಿಯಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಮೇಡಮ್. ಇದು ಕಾಂಗ್ರೆಸ್ ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ಮಾಡೋದು ಅವನು, ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಏನು ಮಾಡೋದಿಲ್ಲ ಅವನು. ಅದಕ್ಕೆ ಬಿಜೆಪಿನ ಬರ್ಬೇಕು ಈ ಸತ. ಬಿಜೆಪಿ ಅಂದ್ರೆ ಎಲ್ಲ ಅನುಕೂಲ ಆಗುತ್ತೆ ಮೇಡಮ್ ನಮಗೆ. ದೇಶ ಸುರಕ್ಷಿತ ಆಗುತ್ತೆ ಮತ್ತು ನಮಗೂ ಎಲ್ಲ ಅನುಕೂಲ ಆಗುತ್ತೆ.
ಹಾವೇರಿ ಜಿಲ್ಲೆಗೆ ಮತ್ತೆ ನಮ್ಮ ದೇಶಕ್ಕೆ ಯಾರು ಬರ್ಬೋದು, ಯಾವ ಪಕ್ಷ ಗೆಲ್ಬೋದು?
ಬಿಜೆಪಿ ಮೇಡಮ್, ನಾವಂತೂ ಬಿಜೆಪಿ.
ಏನ್ ಕಾರಣ ಸರ್?
ನಮಗೆ ಮೋದಿ ಅವರು ಚೆನ್ನಾಗಿ ಅಭಿವೃದ್ಧಿ ಮಾಡಿದಾರೆ ದೇಶನ, ಹಂಗೆ ನಾವು ಬಿಜೆಪಿಗೆ ಓಟ್.
ಹಾಗಾಗಿ ಬಿಜೆಪಿ. ಈಗ ಕಾಂಗ್ರೆಸ್ ಅವರು ಎಷ್ಟೊಂದು ಫ್ರೀ ಬೀಸ್ ಎಲ್ಲ ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ ಸೆಂಟ್ರಲ್.
ಯಾರ ದುಡ್ಡಿಂದ ಕೊಡ್ತಾ ಇದಾರೆ ಮೇಡಮ್? ಯಾರ ದುಡ್ಡಿಂದ ಕೊಡ್ತಾ ಇದಾರೆ? ನಮ್ ದುಡ್ಡಿಂದ ತಾನೇ ಕೊಡ್ತಾ ಇರೋದು. ಫ್ರೀ ಕೊಟ್ರೆ ನಮ್ ದುಡ್ಡಿಂದ ತಾನೇ ಕೊಡ್ತಾ ಇರೋದು.
ಫ್ರೀ ಕೊಡೋದ್ರಿಂದ ಅಭಿವೃದ್ಧಿ ಆಗೋದಿಲ್ಲ.
ಆಗಲ್ಲ ಮೇಡಮ್, ನಮ್ ದುಡ್ಡೇ ವೇಸ್ಟ್ ಆಗುತ್ತೆ ತಾನೇ, ನಮ್ ದುಡ್ಡಿಂದಾನೇ ಕೊಡೋದು.
ಫ್ರೀ ಎಲ್ಲ ಬೇಡ.
ಫ್ರೀ ಏನ್ ಬೇಡ ಮೇಡಮ್, ಕಡಿಮೆ ಮಾಡಿದ್ರೆ ಸಾಕು. ಶಿಕ್ಷಣ ಮತ್ತೆ ಆ ಹೆಲ್ತ್ ಇವೆರಡು ನಮಗೆ ಫ್ರೀ ಕೊಟ್ಬಿಟ್ರೆ ಸಾಕು, ಎಲ್ಲರೂ ಚೆನ್ನಾಗಿರ್ತಾರೆ.
ಹಾವೇರಿಲಿ ಯಾರು ಗೆಲ್ಬೇಕು ಅನ್ಸುತ್ತೆ?
ಬಸವರಾಜ ಬೊಮ್ಮಾಯಿ.
ಏನ್ ಕಾರಣ?
ಅಂದ್ರೆ ಕೆಲಸ ಮಾಡ್ಯಾನ,
ಚೆನ್ನಾಗಿ ಕೆಲಸ ಮಾಡಿ. ಇವರು ಕಾಂಗ್ರೆಸ್ ಎಲ್ಲ ಫ್ರೀ ಬಿಟ್ಟಿದಾರಲ್ಲ, ಫ್ರೀ ಬಸ್ ಅವೆಲ್ಲ, ಅದು 2000.
ಅವು ಹಂಗ ನೋಡಕ ಹೆಣ್ಮಕ್ಳಿಗೆ ಅಷ್ಟೇ ಅದು, ಗಂಡ್ಮಕ್ಳಿಗೆ ಗಂಡ್ಮಕ್ಳು ನಾವು ಓಟ್ ಹಾಕೋರು ಮನ್ಯಾಗ ಕುಂದ್ರದು.
ಕಾಂಗ್ರೆಸ್ಗಿಂತ ಬಿಜೆಪಿ ಬೆಟರ್ ಅಂತಾನೆ. ಎಜುಕೇಟೆಡ್ಸ್ಗೆ ಬಿಜೆಪಿ ಬೆಟರ್.
ಬೆಟರ್.
ಬಿಜೆಪಿ ಯಾಕೆ ಬೆಟರ್ ಅಂದ್ರೆ ಸಂವಿಧಾನ ಪ್ರಕಾರ ಬಿಜೆಪಿ ಬೆಟರ್ ಅಂತ ಹೇಳ್ತಿದೀವಿ. ಎಜುಕೇಟೆಡ್ಸ್ ಎಲ್ಲ ಬಿಜೆಪಿಗೆ ವೋಟ್ ಹಾಕ್ಬೇಕು ಅಂತಿದೀವಿ.
ಈ ಬಾರಿ ಹಾವೇರಿಲಿ ಯಾರು ಗೆಲ್ಬೋದು?
BJP ma'am.
ಏನ್ ಕಾರಣ?
ಏನಿಲ್ಲ ಮೇಡಮ್, ಹಿಂದುತ್ವ ಇದು ರಾಮನಗರ ರೀಸೆಂಟ್ ಉದ್ಘಾಟನೆ ಆಗಿದ್ದು ನಮಗೆ ಪ್ಲಸ್ ಪಾಯಿಂಟ್ ಆಯ್ತು. ಅದರಲ್ಲಿ ನ್ಯಾಯ ನೀತಿ ಧರ್ಮ ಅಂತ ಬಂದ್ರೆ ನಮ್ಮ ಬಿಜೆಪಿ ಯಾವಾಗಲೂ ಮುಂದಿರುತ್ತೆ. ಅನ್ಯಾಯ ಕಂಡ್ರೆ ಸಹಿಸಲ್ಲ, ಅನ್ಯಾಯ ಮಾಡ್ರ ಕಂಡ್ರೆ ನಾವು ಬಿಡೋದು ಇಲ್ಲ. ಸೊ ಈ ರೀಸನ್ಗೆ ನಾವು ಬಿಜೆಪಿಗೆ ಹಾಕೋದು, ಬಿಜೆಪಿನ ಗೆಲ್ಲೋದು.
ದೇಶಕ್ಕೆ ಅನುಕೂಲ ಅಂದ್ರೆ ಮೇಡಮ್ ಈಗ ಮೋದಿ ಅವ್ರನ್ನ ಬಿಟ್ಟು ಯಾರಿಲ್ಲ. ಮೋದಿ ಅವರು ಚೆನ್ನಾಗಿ ಇದು ಮಾಡ್ತಿದ್ದಾರೆ, ಅವರೇ ಬರ್ಬೇಕಂತ ಪಟ್ಟಾಗ.
ಅವರೇ ಬರ್ಬೇಕು. ಯಾರು ಗೆಲ್ಬೋದು ಈ ಬಾರಿ ಹಾವೇರಿ?
ಬಸವರಾಜ ಬೊಮ್ಮಾಯಿ.
ಏನ್ ಕಾರಣ ಸರ್?
ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿದ್ರೆ ಎಲ್ಲ ಕೆಲಸಗಳಿಂದ ಕಾರ್ಯಗಳು ನಡೀತಾರೆ. ಕೇಂದ್ರದಿಂದ ಏನೋ ಅನುಕೂಲ ಮ್ಯಾಗ ನಮ್ಮ ನಮ್ಮ ಜಿಲ್ಲೆ ಅಭಿವೃದ್ಧಿ ಕಾರ್ಯಕ್ರಮಗಳು ಬರುತ್ತವೆ. ಅದ್ರಗೋಸ್ಕರ ಅವ್ರ ಮತ ಚಲಾಯಿಸ್ತೇವೆ ಬಿಜೆಪಿ.
ನಿಮ್ ಪ್ರಕಾರ ಯಾರು ಗೆಲ್ಬೋದು ಈ ಬಾರಿ ಲೋಕಸಭೆಯಲ್ಲಿ?
ಈ ಸರಿ ನಮ್ಗೆ ಮೋದಿನೇ ಗೆಲ್ಬೋದು. ನಮ್ಗೆ ವ್ಯಕ್ತಿ ಮೇಲಲ್ಲ, ಮೋದಿ ಮೇನ್.
ಏನ್ ರೀಸನ್ ಸರ್?
ಈಗ ರೀಸನ್ ಏನು ಕೇಳ್ಬೇಕನ್ನೋ ಪ್ರಶ್ನೆನೇ ಇಲ್ಲ. ರಾಮ ಮಂದಿರ ಉದಾಹರಣೆ ಇದೆ. ಎಷ್ಟೋ ನಮ್ಮ ಕರ್ನಾಟಕದಲ್ಲಿ ಮತ್ತು ಕರ್ನಾಟಕ ವಿತ್ ಮತ್ತು ಬೇರೆ ದೇಶಗಳ ಕಂಟ್ರಿಗಳಲ್ಲಿ ಎಲ್ಲ ಆಗ್ತಕ್ಕಂಥ ಉತ್ತೇಜನಗಳಾಗ್ಲಿ, ನಮ್ಮ ಯುವಕರಿಗೆ ಆಗ್ಲಿ ಮತ್ತು ಸ್ಟೂಡೆಂಟ್ಗಾಗ್ಲಿ ಎಲ್ಲ ಅನುಕೂಲಗಳು ಆಗ್ತಕ್ಕಂಥ ಸುಮಾರುಗಳದಾವು. ಕೇಳ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಬಟ್ ವ್ಯಕ್ತಿ ಅದು ಇಲ್ಲ, ಬಟ್ ಮೋದಿ ಫಸ್ಟ್.
ಮೋದಿ
ಏನ್ ಕಾರಣ?
ಚಲೋದ್ ಮಾಡ್ಯಾನ
ಬರ್ತಾರೆ. ಸೊ ಈ ಬಾರಿ ಲೋಕಸಭೆಯಲ್ಲಿ ಹಾವೇರಿಲಿ ಯಾರು ಗೆಲ್ಬೋದು ಸರ್?
ನಮ್ಮ ಬಸವರಾಜ ಬೊಮ್ಮಾಯಿರೇ ಬರ್ತಾರೆ.
ಏನ್ ಕಾರಣ ಸರ್?
ಕೆಲಸ ಮಾಡ್ಯಾರ ಅವ್ರು, ಒಳ್ಳೊಳ್ಳೆ ಕೆಲಸ ಮಾಡ್ಯಾರ. ಆಮೇಲೆ ಫಸ್ಟ್ ಮೋದಿ ನೋಡ್ಬೇಕ್ರಿ, ಫಸ್ಟ್ ನಾವು, ಫಸ್ಟ್ ನಮ್ಮ ದೇಶ.
ಸೊ ಈ ಬಾರಿ ಹಾವೇರಿಲಿ ಯಾರು ಗೆಲ್ಬೋದು?
ಬಿಜೆಪಿ ಅಂತಂದು ನಮ್ಮ ಅನಿಸಿಕೆ ರೀ ಅಷ್ಟೇ. ಈ ಬಾರಿ ಬಿಜೆಪಿ ಬರ್ಬೇಕಂತ ಅನಿಸಿಕೆ.
ಪ್ರಧಾನಿ ಯಾರಾಗ್ತಾರೆ ಮತ್ತೆ?
ನರೇಂದ್ರ ಮೋದಿ.
ಮೋದಿ.
ಓಟು ನಾನಂತೂ ಮೋದಿಗೆ ಹಾಕೋದು. ನಂದು ವೋಟರ್ ಐಡಿ ಫಸ್ಟ್ ವೋಟಿಂಗ್ ನಾನು ಮೋದಿಗೆ ಹಾಕೋದು.
ನಮ್ಮ ದೇಶ ಈಗ ಉದ್ದಗಲಕ್ಕೆ ಬೆಳತಂದ್ರ ಒಂದು 10 ವರ್ಷದಿಂದ ನರೇಂದ್ರ ಮೋದಿನ ಕಾರಣ. ಈ ಸಲ ಬರೋದು ನರೇಂದ್ರ ಮೋದಿನ.
ಈ ಬಾರಿ ಹಾವೇರಿಯಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ?
ಇಲ್ಲಿ ಬಿಜೆಪಿನೇ ಗೆಲ್ಲೋದು.
ಏನ್ ಕಾರಣ?
ಬಿಜೆಪಿ ಅವರೆಲ್ಲ ಡೆವಲಪ್ ಐತಲ್ಲ, ಇಡೀ ಕಂಟ್ರಿ ತುಂಬಾ ಡೆವಲಪ್ ಐತಿ. ಮತ್ತೆ ಇದು ಒಂದು 3 ಟೈಮ್ ಆಯ್ತು ಬಿಜೆಪಿ ಆರ್ಸ್ ಬರತ್ತು, ಬಿಜೆಪಿನ ಬರೋದು. ಬಿಜೆಪಿನ ಬರೋದು.
ಸೊ ಮತ್ತೆ ಸೆಂಟ್ರಲ್ ಅಲ್ಲಿ ಮೋದಿ ಅವರೇ ಬರ್ತಾರೆ?
100% ಮೋದಿನ ಬರೋದು.
ಸೊ ಯಾರಿಗೆ ನಿಮ್ಮ ಓಟು?
ನಮ್ದು ಬಿಜೆಪಿನೇ.
ಬಿಜೆಪಿ.
ಏನ್ ಕಾರಣಗಳು ನಿಮ್ ಕಡೆ?
ಬಿಜೆಪಿ ಚೆನ್ನಾಗಿ ಡೆವಲಪ್ ಮಾಡ್ತಾರಲ್ರಿ. ನಮ್ಗೆ ಸೆಂಟ್ರಲ್ ಅಲ್ಲಿ ಮೋದಿನೇ ಬೇಕು.
ಮೋದಿ ಅವರು.
ಸೊ ಬಿಜೆಪಿಯಿಂದ ಯಾರನ್ನೇ ನಿಂದಿರ್ಸಿದ್ರು ನಾವು ಓಟ್ ಹಾಕ್ತಿವಿ.
ಸೊ ಯಾರ್ ಗೆದ್ರೆ ನಮ್ ದೇಶಕ್ಕೆ, ನಮ್ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅನ್ಸುತ್ತೆ?
ಇದು ರೀ ಮೋದಿ.
ಮೋದಿ ಅವರು. ಮತ್ತೆ ಅವರೇ ಪ್ರಧಾನಿ ಆಗ್ತಾರೆ ಅನ್ಸುತ್ತೆ? ಯಾರು ಗೆಲ್ಬೋದು ಸರ್?
ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ.
ಏನ್ ಕಾರಣ ಸರ್?
ಮೋದಿ ಕೇಂದ್ರದಿಂದ ಕೆಲಸ ಮಾಡ್ಯಾರ್ರಿ, ಅಭಿವೃದ್ಧಿ ಚಲೋ ಮಾಡ್ಯಾರ ಅವರು, ಚೆನ್ನಾಗಿ ಮಾಡ್ಯಾರ.
ಚೆನ್ನಾಗಿ ಮಾಡಿದ್ದಾರೆ. So ಹಾಗಾಗಿ ಇವ್ರು ಬಂದ್ರೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಆದ್ರೆ ಇವರು ಇಲ್ಲ, ಈಗ ಫ್ರೀ ಎಲ್ಲ ಬಿಟ್ಟಿದಾರಲ್ಲ ಸರ್ ಕಾಂಗ್ರೆಸ್ ಅವರು.
ಅದೇನು ಉಪಯೋಗ ಇಲ್ಲ ಬಿಡ್ರಿ ಅದು. ಈ ಮ್ಯಾಗ ಮೋದಿ ಬಂದೆ ಅಂದ್ರ ಅದೆಲ್ಲ ಹೋಗತ್ರಿ, ಹೋಗತ್ತ.
ಪ್ರಧಾನಿ ಯಾರು ಆಗ್ಬೇಕು?
ಮೋದಿನೇ.
ಏನ್ ಆಲ್ಟರ್ನೇಟಿವ್ ಇಲ್ಲ ಅಂತ?
ಇಲ್ಲ, ಮೋದಿನೇ. ಯಾವತ್ತು ಹೆಸರು, ಒಂದು ದಾರಿ, ಒಂದು ರೋಡ್ ಗೀಡು ಎಲ್ಲ ಅವ್ರದೇ ರುಚಿನೇ ಇದೆ, ಅವರೇ ಬರೋದು. ಅವರೇ ಬಂದ್ರೆ ಚೆನ್ನಾಗಿರುತ್ತೆ.
ಹಾವೇರಿಲಿ ಯಾರು ಗೆಲ್ಬೋದು ಈ ಬಾರಿ?
ಈ ಸಲ ಬೊಮ್ಮಾಯಿನ ಬರ್ತಾರೆ.
ಪ್ರಧಾನಿ ಯಾರಾಗ್ಬೋದು ಈ ಬಾರಿ ಹಾಗಾದ್ರೆ?
ಮೋದಿನ ಆಗ್ತಾರೆ.
ಏನ್ ಎಕ್ಸ್ಪೆಕ್ಟೇಷನ್ ಮೋದಿ ಅವ್ರು ಬಂದ್ರೆ? ಏನ್ ಎಕ್ಸ್ಪೆಕ್ಟೇಷನ್? ಏನ್ ಎಲ್ಲಿಗೆ ಹೋಗುತ್ತೆ ನಮ್ ದೇಶ?
ಇದಕ್ಕಿಂತ ಜಾಸ್ತಿ ಸುಧಾರಣೆ ಆಗುತ್ತೆ ಅಂತ. ಆಮೇಲೆ ನಮ್ದು ಇಷ್ಟು ದಿನದ ಆಗ್ಲಾರ್ದ ರಾಮ ಜನ್ಮಭೂಮಿ ಇದು ಮಾಡಿಕೊಟ್ರಲ್ಲ, ಹಂಗಾಗಿ ಇನ್ನೂ ಜಾಸ್ತಿನ ಇದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರ ಬಗ್ಗೆ, ಮೋದಿ ಅವ್ರ ಬಗ್ಗೆ.
ಯಾರು ಗೆಲ್ಬೋದು ಭಾರತದ ಈ ಬಾರಿ?
ಬಸವರಾಜ ಬೊಮ್ಮಾಯಿ ಅವರು.
ಏನ್ ಕಾರಣ?
ಇಲ್ಲ ಮ್ಯಾಮ್, ಜನಪರ ಆಡಳಿತಗಾರರು ಇದ್ದಾರೆ. ಶಿಗ್ಗಾಂವ್ ಕ್ಷೇತ್ರದಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಏನು ಇಲ್ಲ ಟೈಮಲ್ಲಿ ಅಲ್ಲೆಲ್ಲ ಮಾಡಿದ್ದಾರೆ. ಕುಡಿಯೋ ನೀರು ಇಲ್ಲ ಟೈಮಲ್ಲೂ ಕುಡಿಯೋ ನೀರು ಸಿಗಂಗ್ ಮಾಡಿದ್ದಾರೆ. 15 ದಿವಸ 20 ದಿವಸ ನೀರು ಸಿಗ್ಲಿಲ್ಲ, ಇವು ವಾರದಲ್ಲಿ 4 ಸಲ ನೀರು ಸಿಗಂಗ್ ಮಾಡಿದ್ದಾರೆ. ಹಂಗಾಗಿ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾರೆ, ಸೆಂಟ್ರಲ್ ಅಲ್ಲಿ ನರೇಂದ್ರ ಮೋದಿ ಅವರು ಹಾಗೆ ಆಗ್ತಾರೆ ಪಕ್ಕ.
ಬೊಮ್ಮಾಯಿ ಇದಾರಲ್ರಿ, ನಿಯತ್ ಮನುಷ್ಯ ಅವರು, ಬಹಳ ನಿಯತ್ ಐತಿ, ಜನರಿಗೆ ಒಂದ್ ಸ್ಪಂದನೆ ಮಾಡ್ತಾರ, ಹಳ್ಳಿ ಗಾಡಿ ಜನರ ಬಗ್ಗೆ ಅಭಿಮಾನ ಐತಿ, ಒಳ್ಳೆ ಮನುಷ್ಯ. ಆದ್ರೆ ಕಾಂಗ್ರೆಸ್ ನಮ್ಗೆ ಯಾರಿಗೂ ಅಷ್ಟು ಪರಿಚಯ ಇಲ್ಲ ಅವರು. ಆಮೇಲೆ ಸೆಂಟ್ರಲ್ ಪವರ್ಫುಲ್ ಲೀಡರ್ ಅದಾರೆ ಬಿಜೆಪಿ ಒಳಗ, ಅದನ್ನ ಮೆಚ್ಚಬೇಕು ನಾವು. ಇಡೀ ಪ್ರಪಂಚದಾಗ ಪವರ್ಫುಲ್ ಲೀಡರ್ ನಮ್ಮ ಇಂಡಿಯಾದವ್ರ, ಹಂಗಾಗಿ ನಾವು ಅವ್ರು ಮೆಚ್ತೇವೆ. ಇವು ಅಮಿತ್ ಶಾ, ಇವು ಆದಿತ್ಯನಾಥ್, ಇವರೆಲ್ಲ ನರೇಂದ್ರ ಮೋದಿ, ಇವರು ಪವರ್ಫುಲ್ ಲೀಡರ್ ಇವರು. ಕಾಂಗ್ರೆಸ್ ಅಂತಾರೆ ಯಾರಿಲ್ಲ, ಹಂಗಾಗಿ ನಮಗೆ ಬೇಜಾರು ಅನ್ಸತ್ತೆ. ಅವರೆಲ್ಲ ಲೂಸ್, ಏನೋ ಹೊಡೆದಾಟ ಸುಮ್ಮನೆ ಕುಂತ್ಬಿಡ್ತಾರ. ಇವ್ರು ಹಂಗಲ್ಲ, ಅವ್ನ ಎಳ್ಕೊಂಡ್ ಒಳಗೆ ಹಾಕ್ತಾರ. ಅಂತ ಒಳ್ಳೆ ಪವರ್ಫುಲ್ ಲೀಡರ್ ಬಿಜೆಪಿನ. ಹಂಗಾಗಿ ನಮ್ಮ ಆಲ್ಮೋಸ್ಟ್ ಆಲ್ ಎಲ್ಲ ಸೆಂಟ್ರಲ್ ಎಲ್ಲ ಬಿಜೆಪಿನ ಹಾಕತ್ರಿ. 370, 75, 80 ರೂಪಾಯಿ ಹೋಗೋದು ಗ್ಯಾರಂಟಿ. ಅದ್ ಮಾತ್ರ 100ಕ್ಕೆ 100 ಸತ್ಯನ ಐತಿ.
ನಮಗ 100% ಬಿಜೆಪಿ ಐತ್ರಿ. ನಮಗೆ ಎಲ್ಲಾ ಕಡೆ ವಾತಾವರಣನು ನಾವು ನೋಡಿದೇವಿ, ಕೇಳಿದೇವಿ. ಆದ್ರೆ ಬಿಜೆಪಿಲಿಂದನೇ ಒಂದ್ ಸ್ವಲ್ಪ ಎಲ್ಲಾರ್ಗು ಒಂದು ಅನುಕೂಲ ಆಗಿದ್ದು ನಮ್ಗೆ ಕಂಡು ಬಂದದ. ಆ ಪ್ರಕಾರ ನಮ್ಗೆ 100ಕ್ಕೆ 100 ಬಿಜೆಪಿ ಐತೆ ಅನ್ನೋದು ನಾವು ಹೇಳ್ಬಹುದು.
ಹೌದಾ? ಮತ್ತೆ ಯಾರು ಪ್ರಧಾನಿ ಆಗ್ತಾರೆ ಅನ್ಸುತ್ತೆ?
ನಮಗ ಮೋದಿ ಬಂದ್ರ ಒಳ್ಳೇದ್ರಿ. ಯಾಕಂದ್ರೆ ನಮ್ಮ ದೇಶ ಎಷ್ಟು ಹಿಂದಿತ್ತು, ಭಾರತ್ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದ್ದಿಲ್ಲ. ಅಂಥದ್ದು ಮೂರನೇ ಸ್ಥಾನಕ್ಕೆ ತೊಗೊಂಬಂದ್ರ ಮೋದಿ ಬಂದ್ರ ನಾವೆಲ್ಲ ಬದುಕುದು. ಇಲ್ಲ ಕಾಂಗ್ರೆಸ್ ಬಂದ್ರ ಚೈನಾದಾರ ನಮ್ಮನ್ನ ಅಟ್ಯಾಕ್ ಮಾಡಿ ಕೊಂದು ಹೋಗಿದ್ ಹೋಗ್ತಾರೆ.
ಮೋದಿನ ಜಗತ್ತ ಅಭಿವೃದ್ಧಿ ಆಗೈತೆ ಅಂದ್ರೆ ಅವ್ರನ್ನ ತರಾರ ನಾವು. ಕಾಂಗ್ರೆಸ್ ಅವ್ರು ಏನ್ ಮಾಡ್ಯಾರ್ರಿ? ದುಡ್ಡು ಯಾರ್ದು?
ನಮ್ ಗೃಹಲಕ್ಷ್ಮಿ ಯೋಜನೆ ಕೊಡುವಂತ ದುಡ್ಡು ನಮ್ಮ ರೈತನ ದುಡ್ಡು ಅದು. ಇವ್ರು ಸ್ವಂತ ದುಡ್ಡು ಕೊಡ್ಬೇಕ, ಇನ್ನೂ 3,000 ಹೆಚ್ಚು ಕೊಡ್ಲಿ ಅವ್ರು. ಸ್ವಂತ ದುಡ್ಡು ಅವ್ರಲ್ಲ, ನಮ್ಮ ದೇಶಕ್ಕೆ ಸಾಲ ಮಾಡಿ ನಮ್ಮ ದೇಶಕ್ಕೆ ಹಂಚತ್ತಾರ ಅವ್ರು. ಒತ್ತಿಡತ್ತಾರ ನಮ್ಮ ಜಗತ್ರಿ. ಆ ವ್ಯವಹಾರ ನಮಗೆ ಬ್ಯಾಡ್ರಿ. ನಮಗೆ ಮೋದಿನೇ ಬರ್ಲಿ, ಮೋದಿನೇ ಬರ್ಲಿ. ನಮ್ ಜಗತ್ ಹಾಳಾಗಿ ಕೊಂಡದ್ರಿ. ನಾವು ಜಗತ್ ಕಾಪಾಡೋಣ ಅಥವಾ ನಮ್ಮ ಜೀವನ ಕಾಪಾಡೋಣ? ನೀವ ಹೇಳ್ರಿ. ಜೀವನ ಯಾರಿದ್ರು ಮಾಡ್ತಾರೆ. ಇವ್ರು ಅಕ್ಕಿ ಕೊಟ್ರು ಮಾಡ್ತಾರೆ ಜೀವನ, ಅಕ್ಕಿ ಕೊಡಿದ್ರು ಮಾಡ್ತಾರೆ. ಯಾರೇನು ಅವರಿಂದ ಹೆಲ್ಪ್ ನಮ್ಗೆ ಏನು ಬೇಕಾಗಿಲ್ಲ. ಆದ್ರೆ ನಮ್ಗೆ ಮೋದಿ ಬಂದ್ರೆ ಸಾಕ್ರಿ. ಮೋದಿ ಅವ್ರನ್ನ ನಾವು ಇನ್ನೂ ಮೇಲ್ತಾರ ಅವ್ರು. ಇನ್ನೂ 10 ವರ್ಷ ಅವ್ರ ಆಳ್ರಿ.